ನಮಸ್ಕಾರ ಸ್ನೇಹಿತರೆ, ಅಂಕಿಅಂಶಗಳ ಪ್ರಕಾರ ಬೆಂಗಳೂರಿನ ಜನಸಂಖ್ಯೆ 1.6 ಕೋಟಿ ಇದೆ. ಬೆಂಗಳೂರಲ್ಲಿರೋ 50%ಕ್ಕಿಂತ ಹೆಚ್ಚಿನವರು ಬೆಂಗಳೂರಿನ ಹೊರಗಿನಿಂದ ಬಂದವರು. ಬಹುತೇಕ ಜಗತ್ತಿನ ಎಲ್ಲ ಧರ್ಮದ ಜನ ಕೂಡ ಇಲ್ಲಿ ವಾಸವಿದ್ದಾರೆ. ಹತ್ತಾರು ಭಾಷೆಗಳ ಜನ ಇದ್ದಾರೆ ಬೆಂಗಳೂರಲ್ಲಿ, ಹತ್ತಾರು ಸಂಸ್ಕೃತಿಗಳ ಜನ ಇದ್ದಾರೆ, ಹತ್ತಾರು ಜನಾಂಗಗಳ ಜನ ಇದ್ದಾರೆ. ಹೀಗೆ ಬೆಂಗಳೂರೊಂದು ಪುಟ್ಟ ಭೂಮಿ ತರ, ಮಿನಿ ಅರ್ತ್ ತರ ಆಗಿದೆ, ಕಾಸ್ಮೋಪಾಲಿಟನ್ ಸಿಟಿ ಆಗಿಬಿಟ್ಟಿದೆ. ನಿಮ್ಗೆ ಗೊತ್ತಿರಲಿ, ಇವತ್ತು ಕರ್ನಾಟಕದ GDPಗೆ 35%ರಷ್ಟು ಕೊಡುಗೆ ಕೊಡ್ತಿರೋ ಊರು ಬೆಂಗಳೂರು. ಬೆಂಗಳೂರಿನ GDP ಎಷ್ಟಿದೆ ಅಂದರೆ 2021ರ ಡೇಟಾ ಪ್ರಕಾರವೇ $85 ಬಿಲಿಯನ್, ಅಂದರೆ 7 ಲಕ್ಷ ಕೋಟಿ ರೂಪಾಯಿ ಇದೆ. ಜಗತ್ತಲ್ಲಿ ಬೆಂಗಳೂರು ಒಂದು ದೇಶ ಅಂತ ಪರಿಗಣಿಸಿಬಿಟ್ರೆ ಒಂದು ವೇಳೆ ಸುಮ್ಮನೆ ಲೆಕ್ಕಾಚಾರಕ್ಕೆ 67ನೇ ಅತಿದೊಡ್ಡ ಆರ್ಥಿಕತೆಯಾಗುತ್ತೆ. ದಕ್ಷಿಣ ಏಷ್ಯಾದಲ್ಲೇ ಅತ್ಯಂತ ವೇಗವಾಗಿ ಬೆಳೀತಿರೋ ಊರು ಬೆಂಗಳೂರು. IT city, garden city, silicon city, ಒಟ್ಟಾರೆ ಭಾರತದ ಬಲಿಷ್ಠ ಕುದುರೆಯಾಗಿ, ಅಭಿವೃದ್ಧಿಯ ಎಂಜಿನ್ ಆಗಿ ಬೆಂಗಳೂರು ಬೆಳೆದು ಬಿಟ್ಟಿದೆ, ಬೆಳೀತಾನೆ ಇದೆ. ಬೆಂಗಳೂರಲ್ಲಿ ಬೀಚ್ ಒಂದು ಇಲ್ಲ ಬಿಟ್ರೆ ಬೇರೆ ಎಲ್ಲವೂ ಇದೆ. ಬೆಂಗಳೂರಂತ ಸಿಟಿ ನಮಗಿಲ್ವಲ್ಲಪ್ಪ ಅಂತ ಹೊರ ರಾಜ್ಯದವರು ಎಷ್ಟೋ ಹಲುಬ್ತಾ ಇರ್ತಾರೆ. ಆದರೆ ಇಂತಹ ಬೃಹತ್ ಮನೆಗೆ, ಬೃಹತ್ ಸಿಟಿಗೆ, ಉದ್ಯೋಗದಾತನಿಗೆ ಅಡಿಪಾಯ ಹಾಕಿದ್ದು, ಈ ಪುಟ್ಟ ಜಗತ್ತನ್ನ ಮಿನಿ ಅರ್ಥನ್ನ ಕಟ್ಟಿದ್ದು ಅದೊಬ್ಬ ನಾಯಕ. ಅವರ ಹೆಸರೇ ನಾಡಪ್ರಭು Kempegowda ರು. ನಮಸ್ಕಾರ ಸ್ನೇಹಿತರೆ, Masth Magaa.comನ ಲೀಡರ್ ಸರಣಿಗೆ ಸ್ವಾಗತ. ನಾನು AmarPrasad. ಸ್ನೇಹಿತರೆ, Kempegowda ರು ಅಥವಾ ಯಲಹಂಕದ ಪಾಳೆಗಾರ ಮೊದಲನೇ Kempegowda ರು ಬಹುಶಃ ಬೆಂಗಳೂರಿನ ಜನ ಅಲ್ಲ, ಇಡೀ ಭಾರತದ ಜನರು ಕೂಡ ನೆನಪಿಡಬೇಕಾದ ವ್ಯಕ್ತಿತ್ವ ನಾಯಕ. ಅಂತ ವ್ಯಕ್ತಿ ಬಗ್ಗೆ ಇವತ್ತಿನ ಲೀಡರ್ ಸರಣಿಯ ಎಪಿಸೋಡ್ನಲ್ಲಿ ನಾವು ನೋಡ್ತಾ ಹೋಗೋಣ. Kempegowda ರು ಯಾರಿವರು? ಇವರು ಬೆಂಗಳೂರನ್ನ ಕಟ್ಟಿದ್ದು ಹೇಗೆ, ಆ ಕಾಲಘಟ್ಟ ಹೇಗಿತ್ತು, ಇವರ ಹಿನ್ನೆಲೆ ಏನು, ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಜನನ ಮತ್ತು ಬಾಲ್ಯ. ಸ್ನೇಹಿತರೆ, Kempegowda ರು ಹುಟ್ಟಿದ್ದು 1210 ಜೂನ್ 27ನೇ ತಾರೀಕು. ನಾಡಪ್ರಭು ಕೆಂಪನಂಜೇಗೌಡ ಹಾಗೂ ಲಿಂಗಾಂಬೆ ದಂಪತಿಗಳ ಮಗನಾಗಿ ಯಲಹಂಕದಲ್ಲಿ ಜನಿಸಿದ್ರು. ಕುಲದೇವತೆಯಾದ ಕೆಂಪಮ್ಮ ಹಾಗೂ ಭೈರವರ ಅನುಗ್ರಹದಿಂದ ಇವರು ಹುಟ್ಟಿದ್ರು ಅಂತ ಇವರ ಪೇರೆಂಟ್ಸ್ ನಂಬಿದ್ರು. ಇದೇ ಕಾರಣಕ್ಕೆ ಅವರಿಗೆ ಕೆಂಪ, ಕೆಂಪಯ್ಯ, ಕೆಂಪಣ್ಣ ಅಂತ ಆರಂಭದಲ್ಲಿ ಕರೀತಾ ಇದ್ರು.
ಪ್ರಜೆಗಳು ಕೂಡ ಪ್ರೀತಿಯಿಂದ ಚಿಕ್ಕರಾಯ, ಕೆಂಪರಾಯ ಅಂತ ಕರೀತಾ ಇದ್ರು. ಇತಿಹಾಸ ಓದಿರೋರಿಗೆ ಗೊತ್ತಿರ್ಬೋದು, ಯಲಹಂಕ ಅವತ್ತಿನ ವಿಜಯನಗರ ಕಾಲದ ಸಾಮಂತ ರಾಜ್ಯ, ಪಾಳೆಪಟ್ಟು. ಸೊ 1509ರಲ್ಲಿ ವಿಜಯನಗರದ ಸಿಂಹಾಸನವನ್ನ ಏರಿದ್ದ ಶ್ರೀಕೃಷ್ಣ ದೇವರಾಯರು ಸಾಕಷ್ಟು ಯುದ್ಧಗಳಲ್ಲಿ ಜಯಗಳಿಸಿದ ಕಾರಣ 1515ರಲ್ಲಿ ರಾಜಧಾನಿ ಹಂಪಿಯಲ್ಲಿ ವಿಜಯದಶಮಿಯನ್ನು ಆರಂಭಿಸ್ತಾರೆ. ಅಲ್ಲಿಗೆ ತಂದೆ ಕೆಂಪನಂಜೇಗೌಡರೊಂದಿಗೆ ಬಾಲಕ ಕೆಂಪರಾಯ ಕೂಡ ಹೋಗಿದ್ರು. ಅಂದಹಾಗೆ ಈ ಕೆಂಪನಂಜೇಗೌಡರು ಕೂಡ ಅಸಾಮಾನ್ಯ ವೀರರು. ವಿಜಯನಗರದ ಪ್ರತಿ ಯುದ್ಧಗಳಲ್ಲಿ ಅವರು ಪಾಲ್ಗೊಂಡು ಹೋರಾಡ್ತಾ ಇದ್ರು. ವಿಜಯನಗರ ಮತ್ತು ಕೃಷ್ಣದೇವರಾಯರಿಗೆ ನಿಷ್ಠರಾಗಿದ್ರು. ಸೊ ತಂದೆಯ ಜೊತೆಯಲ್ಲೇ Kempegowda ರು ಕೂಡ ಹೋಗ್ತಾರೆ. ಆದರೆ ಆಗ ಅವರಿಗೆ ಬರೀ 5 ವರ್ಷ ವಯಸ್ಸು, ಪುಟಾಣಿ ಬಾಲಕ ಆಗಿದ್ರು Kempegowda ರು. ಮುಂದೆ ಗುರುಕುಲಕ್ಕೆ ಸೇರಿ ರಾಮಾಯಣ ಮಹಾಭಾರತದ ಕಥೆಗಳನ್ನು ಕೇಳಿ ಬೆಳೀತಾರೆ. ಕತ್ತಿ ವರಸೆ, ಕುದುರೆ ಸವಾರಿ, ಮಲ್ಲಕಾಳಗ, ರಾಜನೀತಿ ಹೀಗೆ ಎಲ್ಲದರಲ್ಲೂ ಜ್ಞಾನ ಪಡೆದು ಮುಂದೆ ಪ್ರೌಢಾವಸ್ಥೆಗೆ ಬಂದಾಗ ಲೋಕಾನುಭವಕ್ಕೆ ಅಂತ ನಾಡಿನಾದ್ಯಂತ ಸಂಚಾರವನ್ನು ಶುರು ಮಾಡ್ತಾರೆ. ಒಂದ್ಸಲ ವಿಜಯದಶಮಿ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾಗ ಮಲ್ಲಯುದ್ಧ ನಡೆಯುತ್ತೆ. ಅಲ್ಲಿ ತಿರುಮಲ ರಾಯರನ್ನ ಸೋಲಿಸಿದ Kempegowda ರು ಶ್ರೀಕೃಷ್ಣ ದೇವರಾಯರಿಂದ ಮೆಚ್ಚುಗೆಯನ್ನ ಕೂಡ ಪಡಿತಾರೆ. ಮುಂದೆ Kempegowda ರ ತಂದೆ ಕೆಂಪನಂಜೇಗೌಡರು ವಿಜಯನಗರ ಅರಸರ ಪರವಾಗಿ ಯುದ್ಧಕ್ಕೆ ಬಂದಾಗಲೆಲ್ಲ ಮಗನನ್ನ ಕೂಡ ಕರ್ಕೊಂಡು ಹೋದ್ರು. ಇದು Kempegowda ರ ತಂದೆ ನಂಜೇಗೌಡರು ತಮ್ಮ ರಾಜರಿಗೆ ಎಷ್ಟು ನಿಷ್ಠರಾಗಿದ್ರು ಅಂತ ತೋರಿಸುತ್ತೆ. ಎಳೆಯ ಮಗನನ್ನ ಕೂಡ ಒಡೆಯನಿಗೋಸ್ಕರ ಯುದ್ಧ ಭೂಮಿಗೆ ಕರ್ಕೊಂಡು ಹೋಗುವಷ್ಟು ನಿಷ್ಠರಾಗಿದ್ರು, ಅಷ್ಟು ವೀರ ಆಗಿದ್ರು, ವೀರ ಪರಂಪರೆಯನ್ನ ಹೊಂದಿದ್ರು. ಮದುವೆ, ಪಟ್ಟಾಭಿಷೇಕ, ಹೀಗೆ ಯುದ್ಧ ಮತ್ತು ಸ್ಪರ್ಧೆಗಳಲ್ಲಿ ಹೆಸರು ಪಡಿತಾ ಇದ್ದ Kempegowda ರಿಗೆ ಮುಂದೆ ಯಲಹಂಕದ ಜವಾಬ್ದಾರಿಯನ್ನ ನೋಡಿಕೊಳ್ಳೋ ಪ್ರಮೇಯ ಬರುತ್ತೆ. 1528ರಲ್ಲಿ Kempegowda ರಿಗೆ ಸೋದರ ಮಾವನ ಮಗಳು ಚೆನ್ನಮ್ಮ ಅಥವಾ ಚೆನ್ನಾಂಬೆಯವರೊಂದಿಗೆ ಮದುವೆಯಾಗುತ್ತೆ. ಇದೇ ಸಂದರ್ಭದಲ್ಲಿ ಯುವರಾಜರಾಗೂ ಕೂಡ Kempegowda ರಿಗೆ ಪಟ್ಟಾಭಿಷೇಕ ಮಾಡಲಾಗುತ್ತೆ. ಈ ಕಾರ್ಯಕ್ರಮಕ್ಕೆ ಚನ್ನಪಟ್ಟಣ, ಶಿರಾ, ಸೋಲೂರು, ಕೆಳದಿ, ಚಿತ್ರದುರ್ಗ ಇನ್ನಿತರ ಪಾಳೆಗಾರರು ಬಂದಿದ್ರು ಅಂತ ಇತಿಹಾಸ ಹೇಳುತ್ತೆ. ಇದಾದ ನಂತರ Kempegowda ರಿಗೆ ಸಂಪೂರ್ಣ ರಾಜ್ಯದ ಜವಾಬ್ದಾರಿ ಬರುತ್ತೆ. 1531ರಲ್ಲಿ ನಾಡಪ್ರಭುಗಳಾಗಿ ಅಧಿಕಾರವನ್ನ ಕೂಡ ಸ್ವೀಕಾರ ಮಾಡ್ತಾರೆ. ಸುಲಭವಿರಲಿಲ್ಲ ಸಂದರ್ಭ. ಹೌದು, Kempegowda ರು ಅಧಿಕಾರಕ್ಕೆ ಬಂದ ಟೈಮಲ್ಲಿ ತುಂಬಾ ಡಿಫಿಕಲ್ಟ್ ಸಿಚುಯೇಷನ್ ಇರುತ್ತೆ. ಒಂದ್ ಕಡೆ ಅಕ್ಕಪಕ್ಕದ ಪಾಳೆಗಾರರಿಗೆ ಯಲಹಂಕದ ನಾಯಕರಿಗೆ ಸಿಗ್ತಾ ಇದ್ದ ಮನ್ನಣೆ ಕಂಡು ಅಸೂಯೆ ಆಗ್ತಾ ಇದ್ರೆ, ಇತ್ತ ವಿಜಯನಗರದ ಮೇಲೆ ಬಹುಮನಿ ಸುಲ್ತಾನರ ಕಣ್ಣು ಬಿತ್ತು. ಕೃಷ್ಣ ದೇವರಾಯರ ಅನುಪಸ್ಥಿತಿಯಲ್ಲಿ ವಿಜಯನಗರದಲ್ಲಿ ಒಂದು ರೀತಿ ತಲ್ಲಣ ಸೃಷ್ಟಿಯಾಯಿತು. ಸಾಮ್ರಾಜ್ಯ ಅಲ್ಲಾಡೋಕೆ ಶುರುವಾಯಿತು. ಸಾಮಾನ್ಯವಾಗಿ ಒಂದು ರಾಜ್ಯದಲ್ಲಿ ಈ ರೀತಿ ಸಂದರ್ಭ ಆದಾಗ ಅವರ ಸಾಮಂತರು ಬಂಡಾಯ ಎದ್ದು ಇಂಡಿಪೆಂಡೆನ್ಸ್ ಅನ್ನು ಘೋಷಿಸ್ಕೊಳ್ತಾರೆ.
ಅದರಲ್ಲೂ Kempegowda ರು ಸಾಕಷ್ಟು ಸ್ಟ್ರಾಂಗ್ ಇದ್ರು. ಮನ್ಸು ಮಾಡಿದ್ರೆ ವಿಜಯನಗರದಿಂದ ಸ್ವಾತಂತ್ರ್ಯ ಘೋಷಿಸಿಕೊಳ್ಳೋ ಅವಕಾಶ ಕೂಡ ಇತ್ತು. ಆದರೆ ತಂದೆ ರೀತಿಯಲ್ಲೇ Kempegowda ರು ಕೂಡ ನಿಷ್ಠ ಸಾಮಂತರಾಗಿ ಮುಂದುವರಿತಾರೆ. ಸಾಕಷ್ಟು ಯುದ್ಧಗಳಲ್ಲಿ ಪಾಲ್ಗೊಂಡು ವಿಜಯನಗರದ ಧ್ವಜವನ್ನು ಎತ್ತಿ ಹಿಡಿಯೋಕೆ ಫೈಟ್ ಮಾಡ್ತಾರೆ. ಬೆಂಗಳೂರಿನ ನಿರ್ಮಾಣ. ಸ್ನೇಹಿತರೆ, ಇವತ್ತು ಬೆಂಗಳೂರು ಇಷ್ಟು ಬೆಳೆದಿದೆ, ಬೆಳೀತಾ ಇದೆ. ದೇಶದ ಬೇರೆ ನಗರಗಳಿಗಿಂತ ಉತ್ಕೃಷ್ಟ ಜೀವನವನ್ನು ಬೆಂಗಳೂರಲ್ಲಿ ಮಾಡ್ಬೋದು ಅಂದರೆ ಅದಕ್ಕೆ ತುಂಬ ದೊಡ್ಡ ಇತಿಹಾಸ ಇದೆ. ಈ ನಿರ್ಮಾಣ ಇದೆಯಲ್ಲ ನಗರದ್ದು, ಅಷ್ಟು ಸುಲಭ ಇರಲಿಲ್ಲ. ಅದರ ಹಿಂದೆ Kempegowda ರ ಅವಿರತವಾದ ಶ್ರಮ ಮತ್ತು ಕನಸಿದೆ. ಬಾಲ್ಯದಿಂದ ವಿಜಯನಗರದ ವೈಭವ ಕಂಡು ಬೆಳೆದಿದ್ದ Kempegowda ರು ಅದೇ ಥರ ನಮ್ಮಲ್ಲೂ ಒಂದು ವೈಭವಯುತ ನಗರ ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಇದರಿಂದಾಗಿ ಹಲವು ಬಾರಿ ಹಂಪಿಗೆ ಭೇಟಿ ಕೊಟ್ಟು ಅಲ್ಲಿನ ವ್ಯವಸ್ಥೆಗಳನ್ನು ನೋಡಿಕೊಂಡು ಬರ್ತಾರೆ. ಆಗಲೇ ಹೊಸ ನಗರವನ್ನು ಕಟ್ಟೋಕೆ ಈ ಜಾಗದಲ್ಲಿ ಆರಂಭಿಕ ಹೆಜ್ಜೆಗಳನ್ನು ಇಡ್ತಾರೆ. ಬೆಂಗಳೂರನ್ನ ಹುಡುಕುತ್ತಾ ನಗರವನ್ನ ಕಟ್ಟೋ ಆಸೆ ವ್ಯಕ್ತಪಡಿಸಿದ Kempegowda ರು ಅದಕ್ಕೆ ಸೂಕ್ತ ಜಾಗ ಹುಡುಕ್ತಾ ಮಂತ್ರಿ ವೀರಣ್ಣ ಮತ್ತು ಕೆಲ ಸೈನಿಕರ ಸಮೇತ ಯಲಹಂಕದಿಂದ ದಕ್ಷಿಣಕ್ಕೆ ಹೋಗ್ತಾರೆ. ಸುಮಾರು 10 ಮೈಲಿ ಬಂದ ನಂತರ ಅಲ್ಲಿ ದೊಡ್ಡ ಕಾಡು ಎದುರಾಗುತ್ತೆ. ಕಥೆಗಳು ಮತ್ತು ಒಂದಷ್ಟು ಉಲ್ಲೇಖಗಳ ಪ್ರಕಾರ Kempegowda ರು ಇಲ್ಲಿ ಒಂದು ಮೊಲವನ್ನು ನೋಡ್ತಾರಂತೆ. ಅದು ತನ್ನ ಬೇಟೆ ಆಡೋಕೆ ಬಂದಿದ್ದ ನಾಯಿಯನ್ನೇ ಅಟ್ಟಿಸಿಕೊಂಡು ಬರುತ್ತಂತೆ. ಹೀಗಾಗಿದ್ದು ಸಾಮಾನ್ಯ ಭೂಮಿಯಲ್ಲ, ಇದಕ್ಕೇನೋ ಶಕ್ತಿ ಇದೆ ಈ ನಾಡಿಗೆ, ಈ ನೆಲಕ್ಕೆ ಅಂತ ನಗರ ನಿರ್ಮಾಣಕ್ಕೆ ಇದೇ ಸೂಕ್ತ ಜಾಗ ಅಂತ ಅಡಿಗಲ್ಲನ್ನು ಹಾಕ್ತಾರೆ. ಜೊತೆಗೆ ಮೈತುಂಬಿ ಹರಿತಾ ಇದ್ದ ಅರ್ಕಾವತಿ ನದಿ ಕೂಡ ಇದ್ದಿದ್ರಿಂದ ನೀರಿಗೇನು ಸಮಸ್ಯೆ ಆಗಲ್ಲ ಅಂತ ಅಂದ್ಕೊಂಡು ಪಂಡಿತರು, ಜಿಯಾಲಜಿಸ್ಟ್ಗಳು, ವಾಸ್ತುಶಿಲ್ಪಿಗಳು ಎಲ್ಲರನ್ನ ಕರ್ಕೊಂಡು ಬಂದು ನಗರ ನಿರ್ಮಾಣದ ಮಾತುಕತೆ ಮಾಡ್ತಾರೆ. ಎಲ್ಲ ಒಪ್ಕೊಂಡ ನಂತರ ಅಂತಿಮ ಒಪ್ಪಿಗೆಗೋಸ್ಕರ ವಿಜಯನಗರದ ಅರಸ ಅಚ್ಯುತರಾಯರನ್ನ ಭೇಟಿ ಮಾಡ್ತಾರೆ. ಹೀಗೆ ಒಂದು ನಗರ ಕಟ್ಟಿಸ್ತಾ ಇದ್ದೀವಿ, ಸಹಾಯ ಮಾಡಬೇಕು ಅಂತ ಕೇಳಿಕೊಂಡಾಗ ಅದಕ್ಕೆ ಅವರು ಕೂಡ ಒಪ್ಪಿಗೆಯನ್ನು ಕೊಡ್ತಾರೆ. 1532ರಲ್ಲೇ ಹಳೆ ಬೆಂಗಳೂರು, ವರ್ತೂರು, ಬೇಗೂರು, ಹಲಸೂರು, ಕೆಂಗೇರಿ, ತಲಘಟ್ಟಪುರ, ಜಿಗಣಿ, ಕನ್ನಲ್ಲಿ, ಕುಂಬಳಗೋಡು, ಬಾಣಾವರ ಮತ್ತು ಹೇಸರಘಟ್ಟ ಎಲ್ಲವೂ ಯಲಹಂಕ ರಾಜರ ಕಂದಾಯ ವ್ಯಾಪ್ತಿಗೆ ಬಂದಿರುತ್ತೆ. ಸೊ ಇಲ್ಲಿಂದ ಹಣ ಸಂಗ್ರಹ ಮಾಡಿ, ತೆರಿಗೆ ಸಂಗ್ರಹ ಮಾಡಿ ನಗರ ನಿರ್ಮಾಣಕ್ಕೆ ಬೇಕಾದ ವಸ್ತುಗಳನ್ನು ಗಾಡಿ ಮೂಲಕ ತಂದ್ಕೊಳ್ಳೋಕೆ ಶುರು ಮಾಡ್ತಾರೆ. ಸಾಕಷ್ಟು ಕಾರ್ಮಿಕರು ಸ್ವಯಂ ಪ್ರೇರಿತರಾಗಿ ನಗರ ನಿರ್ಮಾಣಕ್ಕೆ ಸಹಾಯ ಮಾಡ್ತಾರೆ. Kempegowda ರ ದೂರದೃಷ್ಟಿ, ವಿಷನ್ ಎಷ್ಟಿತ್ತು ಅಂದರೆ, ಒಂದು ನಗರದಲ್ಲಿ ಕೋಟೆ, ಪೇಟೆ, ಗುಡಿ, ಕೆರೆ, ಉದ್ಯಾನ ಈ 5 ಚೆನ್ನಾಗಿರಬೇಕು ಅಂತ ಹೇಳಿ 1537ರಲ್ಲಿ ನಾಡಿನ ಪ್ರಮುಖರ ಮುಂದೆ ನಿರ್ಮಾಣ ಕೆಲಸ ಶುರು ಮಾಡ್ತಾರೆ. ಈಗಿನ ದೊಡ್ಡಪೇಟೆ ಮತ್ತು ಚಿಕ್ಕಪೇಟೆ ರಸ್ತೆ ಸಂಧಿಸೋ ಪ್ರದೇಶದಲ್ಲಿ 4 ನೇಗಿಲು ಕಟ್ಟಿ 4 ದಿಕ್ಕಿಗೆ ಬಿಡಲಾಗುತ್ತೆ.
ಆ ಎತ್ತುಗಳು ಎಲ್ಲಿ ನಿಲ್ತಾವೋ ಅದೇ ಈ ಊರಿನ ಗಡಿ ಅಂತ ಹೇಳಲಾಗುತ್ತೆ. ಅದರಂತೆ ಪೂರ್ವಕ್ಕೆ ಹಲಸೂರು, ಪಶ್ಚಿಮಕ್ಕೆ ಅರಳೆಪೇಟೆ, ಉತ್ತರದಲ್ಲಿ ಯಲಹಂಕ ಮತ್ತು ದಕ್ಷಿಣದಲ್ಲಿ ಆನೇಕಲ್ ತನಕ ಈ ಎತ್ತುಗಳು ಹೋಗಿ ನಿಂತುಕೊಳ್ತವೆ. ಅಲ್ಲಿ ಕಲ್ಲುಗಳನ್ನು ನೆಡಲಾಗುತ್ತೆ. 4 ದಿಕ್ಕಿಗೂ 4 ಮಹಾನ್ ದ್ವಾರಗಳನ್ನು ಹಾಕಲಾಗುತ್ತೆ. 5 ಕಿರಿ ದ್ವಾರಗಳನ್ನು ನಿರ್ಮಾಣ ಮಾಡಲಾಗುತ್ತೆ. ಅಂದರೆ ವರ್ತೂರು ಬಾಗಿಲು, ಸರ್ಜಾಪುರ ಬಾಗಿಲು, ಕೆಂಗೇರಿ ಬಾಗಿಲು, ಯಶವಂತಪುರ ಬಾಗಿಲು, ಕನಕಪುರ ಬಾಗಿಲು ಅಂತ ಮಾಡಲಾಗುತ್ತೆ. ಸೊಸೆ ಬಲಿದಾನ. ಬೆಂಗಳೂರಿನ ನಿರ್ಮಾಣ ಅಂದಾಗ ಈ ವಿಚಾರ ಕೂಡ ಜನರ ಮನಸ್ಸಲ್ಲಿದೆ. ದಕ್ಷಿಣದ ಹೆಬ್ಬಾಗಿಲಿನ ಕಂಬ ಪದೇ ಪದೇ ಎಷ್ಟು ಕಟ್ಟಿದ್ರೂ ಕುಸಿದು ಬೀಳ್ತಾ ಇತ್ತಂತೆ. ಆಗ ತುಂಬು ಗರ್ಭಿಣಿಯ ಬಲಿ ಕೊಟ್ಟರೆ ಈ ಕಂಬ ನಿಲ್ಲುತ್ತೆ ಅನ್ನೋ ಮಾತನ್ನ ಜ್ಯೋತಿಷಿಗಳು ಯಾರೋ ಹೇಳಿದ್ರಂತೆ. ಆದರೆ ಪ್ರಜೆಗಳನ್ನು ಬಲಿ ಕೊಡೋಕೆ ಒಪ್ಪದ Kempegowda ರು ಅತಂತ್ರಕ್ಕೆ ಬಿದ್ರಂತೆ. ನಗರವನ್ನು ಕಟ್ಟಬೇಕು, ಪ್ರಜೆಗಳನ್ನು ಬಲಿ ಕೊಡಂಗಿಲ್ಲ ಅನ್ನೋ ಜಿಜ್ಞಾಸೆಯಲ್ಲಿದ್ದಾಗ Kempegowda ರ ಸೊಸೆ ಲಕ್ಷ್ಮೀ ದೇವಿಯವರೇ ತಾವಾಗೆ ಬಂದು ತಮ್ಮನ್ನ ಬಲಿ ಅರ್ಪಿಸ್ಕೊಳ್ತಾರಂತೆ. ಅವರ ದೇಹವನ್ನು ತವರೂರಾದ ಕೋರಮಂಗಲದಲ್ಲೇ ಅಂತಿಮ ಸಂಸ್ಕಾರ ಮಾಡಲಾಗತ್ತೆ. ಈಗಿನ ಕಾಲಕ್ಕೆ ಇದು ಎಂಥ ವಿಚಿತ್ರಪ್ಪ ಅಂತ ಅನ್ಸ್ಬೋದು. ಆದರೆ ಆಗಿನ ಕಾಲ ಹೇಗಿತ್ತು ಯಾರಿಗೂ ಗೊತ್ತು? 500 ವರ್ಷಗಳ ಹಿಂದೆ ಈ ರೀತಿ ಆಗಿತ್ತಂತೆ. ಇಷ್ಟೆಲ್ಲ ಕಷ್ಟಪಟ್ಟು ಬೆಂಗಳೂರಿನ ನಿರ್ಮಾಣ ಮುಂದುವರಿಯುತ್ತೆ. ಬೆಂಗಳೂರಿನ ಸುತ್ತ ನೀರಿನ ಕೊರತೆ ಇರಬಾರ್ದು ಅಂತ ದೊಡ್ಡ ದೊಡ್ಡ ಕೆರೆಗಳನ್ನು ನಿರ್ಮಾಣ ಮಾಡ್ತಾರೆ. ಕೆಂಪಾಂಬುಧಿ ಕೆರೆ, ಧರ್ಮಾಂಬುಧಿ ಕೆರೆ, ಸಂಪಂಗಿರಾಮ ಕೆರೆ, ಚೆನ್ನಮ್ಮನ ಕೆರೆ, ಕಾರಂಜಿ ಕೆರೆ, ಹಲಸೂರು ಕೆರೆ, ಕೆಂಪಾಪುರ ಅಗ್ರಹಾರ ಕೆರೆ, ಸಿದ್ದಿಕಟ್ಟೆ ಕೆರೆ, ಗಿಡ್ಡಪ್ಪನ ಕೆರೆ, ಬೆಣ್ಣೆ ಹೊನ್ನಮ್ಮನ ಕೆರೆ, ಹೀಗೆ ಸಾಕಷ್ಟು ಕೆರೆಗಳ ನಿರ್ಮಾಣ ಆಗುತ್ತೆ. ಬೆಂಗಳೂರಿನ ಕೋಟೆ ಕಟ್ಟಿ ಅದರ ಹೊರಭಾಗದಲ್ಲಿ 4 ದೊಡ್ಡ ಉದ್ಯಾನವನಗಳ ನಿರ್ಮಾಣ ಆಗುತ್ತೆ. ಅಷ್ಟೇ ಅಲ್ಲದೆ ಅನೇಕ ದೇಗುಲಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ದೊಡ್ಡ ಬಸವನಗುಡಿ, ಆಂಜನೇಯನ ಗುಡಿ, ಗವಿಗಂಗಾಧರೇಶ್ವರ, ಹಲಸೂರಿನ ಶ್ರೀ ಸೋಮೇಶ್ವರ ದೇವಾಲಯ, ಅಣ್ಣಮ್ಮ ದೇವಸ್ಥಾನ, ಹೀಗೆ ಸಾಕಷ್ಟು ದೇವಾಲಯಗಳು ಕೂಡ ಎದ್ದು ನಿಂತವು. ಸ್ನೇಹಿತರೆ, ಇವತ್ತು ಬೆಂಗಳೂರಲ್ಲಿ ವಲಸಿಗರೇ ಜಾಸ್ತಿ ಅಂತ ಕೆಲವರು ಹೇಳ್ತಾರೆ. ಆದರೆ ಅಚ್ಚರಿ ಏನು ಗೊತ್ತಾ, Kempegowda ರು ಈ ಊರನ್ನ ನಿರ್ಮಾಣ ಮಾಡೋ ಉದ್ದೇಶಗಳ ಪೈಕಿ ಅದು ಕೂಡ ಇತ್ತು. ಅಂದರೆ ವಲಸಿಗರನ್ನ ಮೈಂಡಲ್ಲಿಟ್ಕೊಂಡು ನಗರ ನಿರ್ಮಾಣ ಆಗಿತ್ತು. ಎಲ್ಲ ಸಮುದಾಯದವರಿಗೂ ಒಂದೊಂದು ಪೇಟೆ ಕಟ್ಟಿದ್ರು. ಅರಳೆಪೇಟೆ, ಅಕ್ಕಿಪೇಟೆ, ಕುಂಬಾರ್ಪೇಟೆ, ರಾಗಿಪೇಟೆ, ಗಾಣಿಗರಪೇಟೆ, ಮಡಿವಾಳಪೇಟೆ, ಗೊಲ್ಲರಪೇಟೆ, ಹೂವಾಡಿಗರಪೇಟೆ, ಮಂಡಿಪೇಟೆ, ಅಂಚೆಪೇಟೆ, ಬಳೆಪೇಟೆ, ತರಗುಪೇಟೆ, ಸುಣ್ಣಕಲ್ಪೇಟೆ, ಮೇದಾರ್ಪೇಟೆ, ಕುರುಬರಪೇಟೆ, ಮುತ್ಯಾಲಪೇಟೆ, ಕುಂಚಿಟಿಗರಪೇಟೆ, ದೊಡ್ಡಪೇಟೆ, ಚಿಕ್ಕಪೇಟೆ, ಉಪ್ಪಾರಪೇಟೆ, ಕಲ್ಲಾರಪೇಟೆ, ತಿಗಳರಪೇಟೆ, ಹೀಗೆ ಸಮುದಾಯಗಳಿಗೊಂದು ಪೇಟೆ ನಿರ್ಮಾಣ ಮಾಡಿದರು. ಅಷ್ಟೇ ಅಲ್ಲ, ಹೊರಗಿನಿಂದ ಬಂದವರಿಗೆ ದಾರಿಯಲ್ಲಿ ದಣಿವಾಗದೇ ಇರಲಿ ಅಂತ ಊರ ಹೊರಗಿನ ದಾರಿಯುದ್ದಕ್ಕೂ ಸಾಕಷ್ಟು ಮರಗಳನ್ನು ನಡೆಸಿದ್ರು. ದಾರಿಯ ಮಧ್ಯೆ ಅಲ್ಲಲ್ಲಿ ಹೊರೆಗಲ್ಲುಗಳನ್ನು ಹಾಕಿದ್ರು. ಏನಿದು ಅಂದರೆ, ಹೊರೆ ಅಥವಾ ಏನಾದರೂ ಮಾರಾಟ ಮಾಡೋಕೆ ತಗೊಂಬಂದವರು ಯಾರ ಸಹಾಯವೂ ಇಲ್ಲದೆ ಹಾಗೆ ಅದನ್ನು ಆ ಕಲ್ಲಿನ ಮೇಲಿಟ್ಟು ಸ್ವಲ್ಪ ವಿಶ್ರಾಂತಿ ತಗೊಂಡು ಮತ್ತೆ ಅದನ್ನು ಹಾಗೆ ಯಾರು ಹೊರಸೋಕೆ ಬರ್ಬೇಕಂತಿಲ್ಲ, ಅವರೇ ಎತ್ಕೊಂಡು ಹೋಗೋಕೆ ಅಷ್ಟೊಂದು ಯೋಚನೆ ಮಾಡಿದರು. ಜೊತೆಗೆ ವಿಶ್ರಾಂತಿಗಾಗಿ ಇಂತಿಷ್ಟು ದೂರ ಅಂತ ಮಧ್ಯದಲ್ಲಿ ತಂಗುದಾಣಗಳನ್ನು ಕೂಡ ನಿರ್ಮಾಣ ಮಾಡಲಾಗಿತ್ತು. ಬಹುಶಃ ಆ ಪ್ರವೃತ್ತಿಯೇ ಈಗ ಬೆಂಗಳೂರಲ್ಲಿ ಕಂಟಿನ್ಯೂ ಆಗಿದೆ ಅಂತ ಕಾಣುತ್ತೆ. ಬೆಂಗಳೂರು ಇವತ್ತು ಎಲ್ಲರನ್ನ ಕೈ ಮಾಡಿ ಬರಮಾಡ್ಕೊಳ್ತಾ ಇದೆ. ಬರೀ ಬೇರೆ ಬೇರೆ ಜಿಲ್ಲೆಗಳು ಮಾತ್ರ ಅಲ್ಲ, ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದಲೂ ಬರ್ತಾರೆ, ದೇಶ ವಿದೇಶಗಳಿಂದಲೂ ಜನ ಬಂದು ಇಲ್ಲಿ ಉದ್ಯೋಗಗಳನ್ನು ಮಾಡ್ತಾರೆ, ದುಡ್ಡನ್ನು ಗಳಿಸ್ತಾರೆ, ಖರ್ಚು ಮಾಡ್ತಾರೆ. ಆರ್ಥಿಕತೆಯ ಬೂಮ್ ಆಗೋಕೆ ಅವರ ಕೊಡುಗೆ ಕೂಡ ಸಾಕಷ್ಟಿದೆ. ಇವತ್ತು ಅಮೆರಿಕ ನೋಡಿ ವಿಶ್ವಾದ್ಯಂತ ಇರೋ ಟ್ಯಾಲೆಂಟನ್ನು ಅಟ್ರ್ಯಾಕ್ಟ್ ಮಾಡಿರೋದಕ್ಕೆ ಆ ರೀತಿ ಗ್ರೋ ಆಗಿದೆ. ಬೆಂಗಳೂರು ಕೂಡ ವಿವಿಧ ಜಿಲ್ಲೆಗಳಿಂದ, ವಿವಿಧ ರಾಜ್ಯಗಳಿಂದ, ವಿವಿಧ ದೇಶಗಳಿಂದ ಟ್ಯಾಲೆಂಟನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದೆ. ಅದು ಬೆಂಗಳೂರಿನ ತಾಕತ್ತು ಅಂತಲೇ ನಾವು ಪರಿಗಣಿಸಬೇಕು. ಹಾಗಂತ ಬೆಂಗಳೂರು ಮಾತ್ರ ಅಲ್ಲ, ಸ್ವತಃ Kempegowda ರು ಕೂಡ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ನಡೆಯೋ ಪ್ರವೃತ್ತಿಯವರು. ಜನರನ್ನ ಪೀಡಿಸ್ತಾ ಇರಲಿಲ್ಲ, ಜನಪ್ರಿಯ ನಾಯಕ ಆಗಿದ್ರು. ನಾಡಿನ ಆಡಳಿತಕ್ಕೆ ಅಂತ ನಾಡಪ್ರಭುಗಳ ಆಸ್ಥಾನದಲ್ಲಿ 8 ಜನ ಮಂತ್ರಿಗಳಿದ್ರು. ಯಾವುದೇ ಮೂಲೆಯಲ್ಲಿ ಏನೇ ಪ್ರಾಬ್ಲಮ್ ಆದರೂ ವರದಿ ತರಿಸಿಕೊಂಡು ಆ ಊರಿನ ಹಿರಿಯರೊಂದಿಗೆ ಸಮಾಲೋಚನೆ ಮಾಡ್ತಾ ಇದ್ರು. ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಕೂಡ ಆಗಿನ ಕಾಲದಲ್ಲೇ ಜಾರಿ ಮಾಡಿದ್ರು. ಜೊತೆಗೆ ರಾಜ್ಯದ ಇತರ ಭಾಗಗಳಲ್ಲಿ ಅಂದರೆ ಮಾಗಡಿ ಕೋಟೆ, ಸಾವನದುರ್ಗ ಕೋಟೆ, ನೆಲಪಟ್ಟಣ, ಹುತ್ರಿದುರ್ಗದ ಕೋಟೆ, ಹುಲಿಯೂರು ದುರ್ಗದ ಕೋಟೆ, ಕುದೂರಿನ ಕೋಟೆ, ರಾಮದುರ್ಗ ಕೋಟೆ, ಹೀಗೆ ಎಲ್ಲ ಕೋಟೆಗಳನ್ನು ಕೂಡ ಅವರು ಬೆಂಗಳೂರು ಅಥವಾ ಅಂದಿನ ಬೆಂಗಳೂರಿನ ಹೊರವಲಯದಲ್ಲಿ ನಿರ್ಮಾಣ ಮಾಡಿದರು. ಬಂಧನಕ್ಕೆ ಈಡಾಗಿದ್ರು Kempegowda ರು. ಹೌದು, Kempegowda ರು ಭೈರವ ನಾಣ್ಯವನ್ನ ಟಂಕಿಸಿದ್ದಾರೆ ಅಂತ ಅಕ್ಕಪಕ್ಕದ ಸಾಮಂತರು ಆರೋಪಿಸಿ ಕುತಂತ್ರ ಮಾಡಿದ್ರು. ಸೊ ಸಂವಹನದ ಕೊರತೆಯಾಗಿ ಸುಮಾರು 5 ವರ್ಷಗಳ ಕಾಲ ಆನೆಗುಂದಿ ಜೈಲಲ್ಲಿ ವಿಜಯನಗರದ ಆಡಳಿತ Kempegowಡರನ್ನ ಬಂಧಿಸಿ ಇಟ್ಟಿರುತ್ತೆ. ಆನಂತರ ಬಿಡುಗಡೆ ಮಾಡಲಾಗುತ್ತೆ. ಅದಾದ ನಂತರ ತಾಳಿಕೋಟೆ ಕದನ, ಅಂದರೆ ವಿಜಯನಗರ ಮತ್ತು ಬಹುಮನಿಗಳ ನಡುವೆ ನಡೆದ ಅಂತಿಮ ಕದನದಲ್ಲಿ Kempegowda ರು ಮತ್ತವರ ಮಕ್ಕಳು ಕೂಡ ಭಾಗವಹಿಸ್ತಾರೆ. ಆದರೆ ಈ ಕದನದಲ್ಲಿ Kempegowda ರು ಅವರ ಬಂಧುಗಳು ಮತ್ತು ಸೈನಿಕರನ್ನ ಕಳ್ಕೋಬೇಕಾಗಿ ಬರುತ್ತೆ. ಇದು ಅವರ ಮನಸ್ಸಿನ ಮೇಲೆ ಗಾಢ ಪರಿಣಾಮ ಬೀರುತ್ತೆ. ಮುಂದೆ ವಿಜಯನಗರದ ಪತನ ನಂತರ ನಮ್ಮ ಮೇಲೂ ಕೂಡ ದಾಳಿ ಮಾಡ್ಬೋದು ಅಂತ ಕೋಟೆ ಕೊತ್ತಲಗಳನ್ನು ಮತ್ತಷ್ಟು ಬಿಗಿ ಮಾಡೋಕೆ ಹೋಗ್ತಾರೆ. ಕುಣಿಗಲ್ನಿಂದ ಬರುವಾಗ ಮಾಗಡಿ ಬಳಿ ಇದ್ದಕ್ಕಿದ್ದ ಹಾಗೆ ಕೆಂಪಾಪುರದ ಹತ್ರ Kempegowda ರ ಮರಣ ಆಗುತ್ತೆ. ಇವರ ಸಾವಿನ ಕುರಿತು ಇವತ್ತಿಗೂ ಕನ್ಫ್ಯೂಷನ್ ಇದೆ. ಕೆಲವರು ಅನಾರೋಗ್ಯ ಅಂತ ಹೇಳಿದ್ರೆ, ಕೆಲವರು ಸಂಘರ್ಷದಲ್ಲಿ ಪ್ರಾಣವನ್ನು ಕಳ್ಕೊಂಡ್ರು ಅಂತ ಹೇಳ್ತಾರೆ. ಆದರೆ ಶಾಸನವೊಂದರಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡಿ ಐಕ್ಯವಾದ ಸ್ಥಳ ಅಂತ ಬರೆಯಲಾಗಿದೆ. ಒಟ್ಟಾರೆ ಈ ವಿವಾದಕ್ಕೆ ಇನ್ನೂ ಕೂಡ ಸ್ಪಷ್ಟವಾದ ಎಲ್ಲರೂ ಒಪ್ಪುವ ಉತ್ತರ ಇಲ್ಲ. ಆದರೆ Kempegowda ರು ಮಡಿದ ಸ್ಥಳದಲ್ಲಿ ಅವರ ಪುತ್ರ ಇಮ್ಮಡಿ Kempegowda ರು ಗೋಪುರವನ್ನು ನಿರ್ಮಾಣ ಮಾಡಿದ್ರು. ಇತ್ತೀಚೆಗಷ್ಟೇ 2015ರಲ್ಲಿ ಅದನ್ನು ಪತ್ತೆ ಮಾಡಲಾಗಿತ್ತು. ಅದು ಸ್ಮಾರಕ ಸ್ಥಳವಾಗಿ ಈಗ ಉಳ್ಕೊಂಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು Kempegowda ರ ಚರಿತ್ರೆಯನ್ನ ಕ್ವಿಕ್ ಆಗಿ ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. ಈ ಮಹಾನಾಯಕನಿಗೆ ಗೌರವ ಅರ್ಪಿಸ್ತಾ ಈ ವರದಿಯನ್ನ ಅಂತ್ಯ ಮಾಡೋಣ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.